ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಖಾನಾಪುರ ಗ್ರಾಮದ ಗೊಂಡ ಕುರುಬ ಸಮುದಾಯದ ಜನರಿಗೆ ಊರಿನಿಂದ ಬಹಿಷ್ಕಾರ ಹಾಕಿದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ನಾಮಫಲಕದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಕಿದ್ದಕ್ಕೆ ಕುರುಬ ಸಮುದಾಯದ ಜನರಿಗೆ ಊರಿನಿಂದ ಬಹಿಷ್ಕಾರ ಹಾಕಿದ್ದಾರೆ. ಇದರ ವಿರುದ್ಧ ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜದ ಒಕ್ಕೂಟ ವತಿಯಿಂದ ಧರಣಿ ನಡೆಸಿ ಫಲವಾಗಿ ಇಂದು ತಾಲೂಕು ಆಡಳಿತ ವತಿಯಿಂದ ಶಾಂತಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು, ಡಿವೈಎಸ್ಪಿ, ಇಒ, ಸಮಾಜ ಕಲ್ಯಾಣ ಅಧಿಕಾರಿ, ಪಿಡಿಒ ಇದ್ದರು. ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜದ ಒಕ್ಕೂಟ ಸಂಸ್ಥಾಪಕ ಅಧ್ಯಕ್ಷರು ಅಂಬರೀಷ ಮಲ್ಲೇಶಿ, ಸಂಸ್ಥಾಪಕ ಕಾರ್ಯದರ್ಶಿಗಳು ಬಾಲಾಜಿ ಜಬಾಡೆ, ಆಕಾಶ್ ದೇಗಂಬ, ಖಾನಾಪುರ ಗ್ರಾಮದ ಗೊಂಡ ಕುರುಬ ಸಮಾಜದ ಮುಖಂಡರು, ಮಹಿಳೆಯರು, ಯುವಕರು ಮುಂತಾದವರು ಇದ್ದರು.
ಏನು ಆಳಂದ ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ಇವತ್ತಿನ ಡಿ ಎಸ್ ಪಿ ಆಗಲಿ, ತಹಸೀಲ್ದಾರ್ ಅವರಾಗಲಿ, ಎಲ್ಲರೇನು ಪೊಲೀಸ್ ಸಿಬ್ಬಂದಿಯವರು ಒಳ್ಳೆ ರೀತಿಯಿಂದ ಕೋಪ್ರೇಟ್ ಮಾಡಿ ಏನದಂದ್ರೆ ಇವತ್ತೆಲ್ಲ ಎರಡೂ ಸಮುದಾಯಗಳಿಗೆ ಒಂದು ಶಾಂತಿ ಸಭೆ ಕರೆದು ಇವತ್ತೇನದಂದ್ರೆ ಎರಡು ಸಮುದಾಯ ಕೂರ್ತಿ ಇವತ್ತು ಏನು ಏನೇನು ಸಮಸ್ಯೆ ಐತಿ ಇಲ್ಲಿ ಅದೆಲ್ಲ ಕಟ್ಟಡ ಕಟ್ಟಬಾರ್ದು, ಏನು ಕಟ್ಟಡ ಅದ ಅವ್ರದ್ದೇನು ಗುಡಿ ಕಟ್ಲತ್ತಾರ ಅದು ಭೀ ಏನದಂದ್ರೆ ಬಂದ್ ಮಾಡಿಸಿ ಹಳೆ ಸ್ಥಳಕ್ಕೆ ಮೇನ್ ಸಮಾಜದಿಂದ ಊರಿನಿಂದ ಬಹಿಷ್ಕಾರ ಹಾಕಿ ನಮ್ಮ ಸಮ ಕುರುಬ ಸಮಾಜದವರಿಗೆ. ಅದೇನದಂದ್ರೆ ಇವತ್ತು ಕುರುಬ ಸಮಾಜದಿಂದ ಎಲ್ಲ ಆ್ಯಸ್ it is ಮೊದಲು ಹೆಂಗೆ ನಡೀತಿತ್ತು ಹಂಗೆ ನಡಿಬೇಕು, ಮುಂದೆ ಯಾವ ಥರ ಇತ್ತು ಎಲ್ಲ ಸಮಾಜದಲ್ಲಿ ಏನದಂದ್ರೆ ಸಹಬಾಳ್ವೆಯಿಂದ ನಡ್ಕೊಂಡು ಹೋಗ್ಬೇಕಂತೇಳಿ ಎಲ್ಲರೂ ಏನಂದಿರು ಅದು ಮಾಡ್ತೀವಿ ಅಂತೇಳಿ ಮುಂದೆ ಆ ಸಮಾಜ ಭೀ ಒಪ್ಕೊಂಡು ಈ ಸಮಾಜ ಭೀ ಒಪ್ಕೊಂಡು ಇವತ್ತು ಏನದಂದ್ರೆ ಸತ್ಯಾಗ್ರಹಣ ಏನೇ ಇತ್ತು ನಮ್ಮದು ಅದನ್ನು ಇವತ್ತು ಕೈ ಬಿಡ್ತೀವಿ. ಇವತ್ತು ಒಳ್ಳೆ ರೀತಿಯಿಂದ ನಮ್ಮ ಸಮಾಜದಾಗ ಇಂಥ ಕಿಡಿ ಯಾರೋ ಒಬ್ಬರಿಬ್ಬರು ಕಿಡಿಗೇಡಿಗಳು ಮಾಡಿ ಇಡೀ ಸಮಾಜಕ್ಕೆ ಇದು ಸಮಾಜ ತಲೆ ತಗ್ಗೋಸಂಥ ಕೆಲಸ ಮಾಡ್ತಕ್ಕಂಥ ಕಿಡಿಗೇಡಿಗೆಲ್ಲ ಬುದ್ಧಿ ಹೇಳಿ ಇವತ್ತು ವಾದ ಹೇಳಿ ನಮ್ಮ ತಹಸೀಲ್ದಾರ್ ಸಾಹೇಬರು, ಡಿ ಎಸ್ ಪಿ ಸಾಹೇಬರು, ನಮ್ಮ ಪಿ ಎ ಸಾಹೇಬರು ಮತ್ತು ಎಲ್ಲ ಒಂದು ಸಿಬ್ಬಂದಿ ವರ್ಗದವರು ಒಳ್ಳೆ ರೀತಿಯಿಂದ ಒಂದು ಶಾಂತಿ ಸಭೆ ಮಾಡಿ ಗೊತ್ತಿಲ್ಲ ನಮ್ಮ ಸಮಾಜದವರಿಗೆ ನ್ಯಾಯ ಒದಗಿಸ್ಕೊಟ್ರೆ ಈಗೆಲ್ಲ ಆ್ಯಸ್ it is ಊರಾಗಬೇಕು. ಇಲ್ಲ ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇದೇ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಏನದಂದ್ರೆ ನಾವು ಮಾಡ್ತೀವಿ. ಇವತ್ತು ಕಲ್ಯಾಣ ಕರ್ನಾಟಕ ಗೊಂಡ ಒಕ್ಕೂಟ ವತಿಯಿಂದ ಇವತ್ತಿನ ಖಾನಾಪುರ ಆಳಂದಿಂದ ಏನ ಆಳಂದ ಇಂಥ ಗ್ರಾಮದಾಗ ಆಗ್ಯದ ಒಂದು ಒಂದು ದುಃಖ ಸಂಗತಿ ಏನದ ಅಂದ್ರೆ ಇವತ್ತು ಆಗ ಇಪ್ಪತ್ತ್ಮೂರನೇ ತಾರೀಕಿಂದ ಹಿಡಿದು ಇವತ್ತಿನ ತನಕ ನಮ್ಮ ಸಮಾಜದವ್ರು ಗುರು ಕಲಬುರಗಿಯಲ್ಲಿ ಯಾರೂ ಒಂದೇನದಂದ್ರೆ ಬಹಿಷ್ಕಾರ ಆದ್ರು ಭೀ ಇಷ್ಟೊಂದು ಸೋಷಿಯಲ್ ಮೀಡಿಯಾದಾಗ ಬಂದವ, ಯಾರೂ ಬಂದಿಲ್ಲಿ ನಮ್ಮ ಸಮಾಜದವ್ರು ಕೇಳಿಲ್ಲ. ಅದೊಂದು ದುಃಖದ ಸಮಸ್ಯೆ, ದುಃಖದ ಸಂಗತಿ ಅದ. ಇದು ನಮ್ಮ ಸಮಾಜದವ್ರು ಎದ್ದೇಳಬೇಕು. ನಾವು ಕ್ರಾಂತಿ ಸಂಗೊಳ್ಳಿ ರಾಯಣ್ಣವ್ರದ್ದು ಅವ್ರ ಸಂಸ್ಥೆ ಇದ್ದೆವು. ಯಾರೇ ಒಂದು ಮಾಡಿ ಅವ್ರು ಯಾರೋ ಮಾಡ್ಯಾರ, ಅವ್ರು ಹೋಗಲಿ ಇವ್ರು ಹೋಗಲಿ ಎಂಬುದು ಬೇಡ. ಇದು ನಮ್ಮ ಸಮಾಜದ ಇಲ್ಲಿ ಆಳಂದಲ್ಲಿ ಬಂದು ಕೇಳಿದೆವು, ಯಾರೋ ಕೂಡ್ಸ್ಯಾರ ಅವರೇ ಹೋಗ್ಬೇಕಂತ, ನಾವು ಬರೋ ಲೆಕ್ಕ ಅಂತ ಹೇಳ್ತಾರೆ. ಅಂಥದ್ದೆಲ್ಲ ಮಾಡ್ತಕ್ಕಂಥದ್ದು ಬೇಡ. ನಮ್ಮ ಸಮಾಜ ಶಾಂತಿ ದೊಡ್ಡದ. ನಾವು ಯಾರಿಗೂ ಏನದಂದ್ರೆ ಕೈ ಚಾಚಿನ ಕೈ ಇಲ್ಲ, ಕೊಡೋ ಕೈ ಅದ. ಕೊಡೋ ಕೈ ಇದ್ದಿನ ಕಡೆ ನಾವು ದಾ ಯಾವತ್ತೂ ಕೈ ಚಾಚೋದಿಲ್ಲ. ಅದ್ರ ಕಡೆ ಯಾವುದೇ ಸಮಾಜ ಕಮ್ಮಿ ಇಲ್ಲ. ಮುಂದೊಂದು ದಿನಗಳದ ಇಂಥದ್ದು ಆಯ್ತಂದ್ರೆ ಪುನರಾಯ್ತಂದ್ರೆ ಇದು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತೇವೆ ಈ ಮೂಲಕ. ಎಷ್ಟು ಮಾತೇಳಿ ಬಾಲಾಜಿ ಜಬಡೆ, ಕಲ್ಯಾಣ ಕರ್ನಾಟಕ ಗೊಂಡ ಒಕ್ಕೂಟ ಸಂಸ್ಥಾಪಕ ಕಾರ್ಯದರ್ಶಿ.
ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಏನು ಖಾನಾಪುರ ಗ್ರಾಮದಲ್ಲಿ ಗೊಂಡ ಕುರುಬ ಸಮುದಾಯಕ್ಕೆ ಮೇಲ್ಜಾತಿ ವರ್ಗದವರು ಬಹಿಷ್ಕಾರ ಹಾಕಿ ಅನಾಗರಿಕತೆ ಮೆರೆದಿದ್ದಾರೆ. ಯಾಕಂದರೆ ಇನ್ ಈಗಿನ ಕಾಲದಲ್ಲಿ ಎಲ್ಲ ವಿದ್ಯಾವಂತರ ಕಾಲದಲ್ಲಿ ಮತ್ತು ಏನು ಸ ಮಹಾಪುರುಷರು ಬುದ್ಧ, ಬಸವ, ಅಂಬೇಡ್ಕರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕನಕದಾಸರು ಇವರೆಲ್ಲ ಮಹಾತ್ಮರು ಸಂದೇಶ ಸಾರಿದಂಥ ಸಂದೇಶ ನಾಡಿನಲ್ಲಿ ನಾ ಏನು ಈ ಥರ ಅನಾಗರಿಕತೆ ಬಹಿಷ್ಕಾರ ಹಾಕುವಂಥದ್ದು, ದಬ್ಬಾಳಿಕೆ ನಡೆಸುವಂಥದ್ದು, ಮತ್ತು ನಮ್ಮ ಕುರಿ ಕಾಯುವ ಕಲ ಕುಲಕಸುಬಾಗಿರುವಂಥ ಕುರುಬರನ್ನು ಕುರಿ ಮೇಯ್ಸಕ್ಕೆ ಅವರು ಹೊಲಕ್ಕೆ ಹೋದ್ರೆ ಅವ್ರ ಮೇಲೆ ನಡೆಯುವಂಥ ದಬ್ಬಾಳಿಕೆ, ಅನ್ಯಾಯ, ಅತ್ಯಾಚಾರಗಳು ಈ ಗ್ರಾಮದಲ್ಲಿ ನಡೀತಾ ಇದ್ದಾವೆ. ಅದನ್ನು ನಮ್ಮ ನಮ್ಮ ಗಮನಕ್ಕೆ ಬಂದಿದ್ದು ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜ ಒಕ್ಕೂಟ ವತಿಯಿಂದ ಇವತ್ತು ನಾವಾಗಲಿ, ಬಾಲಾಜಿ ಆಗಲಿ, ಇನ್ನಿತರ ಆಕಾಶ್ ಆಗಲಿ, ಬಾಲಾಜಿ ಗೋಡ್ಕೆ ಆಗಲಿ, ಇನ್ನಿತರ ಮುಖಂಡರುಗಳು ನಾವೆಲ್ಲ ಸೇರಿಕೊಂಡು ನಿನ್ನೆಯಿಂದ ಇಲ್ಲಿ ಧರಣಿ ಸತ್ಯಾಗ್ರಹ ನಡೆಸಿದ್ದೀವಿ. ಅದರ ಪ್ರತಿಫಲವಾಗಿ ಇವತ್ತಿನ ಏನು ಆಳಂದ್ ತಾಲೂಕಿನ ದಂಡಾಧಿಕಾರಿಗಳಾದಂಥ ಅಣ್ಣಾರಾವ್ ಪಾಟೀಲ್ ಸಾಹೇಬ್ರಾಗಲಿ, ಡಿ ಎಸ್ ಪಿ ಸಾಹೇಬ್ರ ಗೋಪಿ ಸಾಹೇಬ್ರಾಗಲಿ, ಮತ್ತು ಇಲ್ಲಿ ಪಿ ಐ ಸಾಹೇಬ್ರಾಗಲಿ, ಮತ್ತು ಉಳಿದ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಬಂದು ಇವತ್ತು ಎರಡು ಕೋಮುಗಳನ್ನು ಒಂದು ಶಾಂತಿ ಸಭೆ ನಡೆಸಿದ್ದಾರೆ. ಈ ಶಾಂತಿ ಸಭೆಯಲ್ಲಿ ಈ ಗ್ರಾಮದಲ್ಲಿ ಕುರುಬ ಸಮುದಾಯ ಮತ್ತು ಇನ್ನಿತರ ಎಲ್ಲ ಜಾತಿಯ ಸಮುದಾಯಗಳು ಪರಸ್ಪರ ಸೌಹಾರ್ದತೆಯಿಂದ ಬದುಕಬೇಕು ಮತ್ತು ಸಹಬಾಳ್ವೆಯಿಂದ ಏನು ಬಹಿಷ್ಕಾರ ಹಾಕಿದ್ದಾರೆ, ಏನು ಹೋಟೆಲ್ಗಳಲ್ಲಿ ಚಹಾ ಕೊಡುವಂಥದ್ದು, ನೀರು ಕೊಡುವಂಥದ್ದು ಬಹಿಷ್ಕಾರ ಆಗಿತ್ತು ಮತ್ತು ದಿನಸಿ ಅಂಗ್ ಅಂಗಡಿಗಳಲ್ಲಿ ಹಾಲು, ಮೊಸರು ಮತ್ತು ಇನ್ನಿತರ ದಿನಸಿ ಅಂಗಡಿಗಳನ್ನು ಕೊಡುವಂಥ ಬಹಿಷ್ಕಾರ ಆಗಿತ್ತು. ಅದೆಲ್ಲ ತಿಳಿಗೊಳಿಸಿ ಇವತ್ತು ಎಲ್ಲರೂ ಪರಸ್ಪರ ಸೌಹಾರ್ದತೆಯಿಂದ ಇರಲು ಏನು ಅಧಿಕಾರಿಗಳು ಕೇಳಿಕೊಂಡಿದ್ದಾರೆ. ಇಬ್ಬರು ಪರಸ್ಪರ ಇಬ್ಬರು ಸಮುದಾಯಕ್ಕೆ ಮತ್ತು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಯಾವುದೇ ಈ ಥರ ಅನಾಗರಿಕತೆ ಮುಂದೆ ನಡೆದರೆ ಬಹಿಷ್ಕಾರ ಹಾಕುವಂಥದ್ದಾಗಲಿ ಮತ್ತು ದಬ್ಬಾಳಿಕೆ ಮಾಡುವಂಥದ್ದಲ್ಲಿ ಮಾಡಿದರೆ ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಯಾವುದೇ ಇದು ಇಲ್ಲದೆ ಕಾನೂನಿನ ಕ್ರಮ ಜರುಗಿಸ್ತೀರಿ ಅಂತ ಭರವಸೆಯನ್ನು ನೀಡಿ ನಮ್ಮ ಸಮುದಾಯಕ್ಕೆ ನೀಡಿದ್ದಾರೆ. ಆದ ಕಾರಣ ನಾವು ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜ ಒಕ್ಕೂಟ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿವಿಧ ಸಂಘಟನೆ ಇವತ್ತು ಈ ಹೋರಾಟವನ್ನು ಇಲ್ಲಿ ಕೈ ಬಿಡ್ತಾ ಇದ್ದೀವಿ. ಮತ್ತು ಮುಂದೆ ನಮ್ಮ ಸಮಾಜ, ನಮ್ಮ ಸಮುದಾಯಕ್ಕೆ ಏನಾದರೂ ಅನ್ಯಾಯ ಅತ್ಯಾಚಾರ ಆದರೆ ನಾವು ಹೋರಾಟ ಮಾಡಲಿಕ್ಕೆ ಸದಾ ಸಿದ್ಧೀವಿ ಅಂತ ತಮ್ಮ ಮೂಲಕ ತಿಳಿಸ್ತೀವಿ. ಅಂಬರೀಶ್, ಸಂಸ್ಥಾಪಕ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜ ಒಕ್ಕೂಟ.
ಕ್ರಾಂತಿಕಾರಿಯಾದಂಥ ಮಹಾಪುರುಷರಿಗೆ ಎಲ್ಲರಿಗೂ ನಮನ ಸಲ್ಲಿಸುತ್ತಾ, ಇಂದು ಏನು ನಮ್ಮ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ಏನು ನಮ್ಮ ಗೊಂಡ ಸಮಾಜ ಕುರುಬ ಸಮಾಜದಲ್ಲಿ ಅತ್ಯಾಚಾರ ಆಗಿತ್ತು, ಈ ಗ್ರಾಮದಲ್ಲಿ ಬಹಿಷ್ಕಾರ ಆಗಿತ್ತು. ಸುಮಾರು ದಿನಗಳಿಂದ ಹೀಗೆ ಈ ಗ್ರಾಮದಲ್ಲಿ ನಡೆದಿತ್ತು. ನಾವು ಕೂಡ ಇದರಲ್ಲಿ ನಾವು ಭಾಗಿಯಾಗಿದ್ದೀವಿ. ಅದೇ ಜೊತೆಯಾಗಿ ನಮ್ಮ ಈ ಹೋರಾಟದಲ್ಲಿ ಬೀದರ್ನಿಂದ ಬಂದಂಥ ಅಂಬರೀಷ್ ಸರ್ ಆಗಲಿ, ನಮ್ಮ ಸರ್ ಆಗಲಿ, ಯಾರು ಕೂಡ ಎಲ್ಲರೂ ಕೂಡ ಸಹಿಸ್ಕೊಂಡು ಎಲ್ಲರೂ ತೊಗೊಂಡು ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ. ಇದಕ್ಕೆ ತಕ್ಕಂತೆ ಹಾಗೆ ನಮ್ಮ ತಾಲೂಕಿನ ಆಳಂದ ತಾಲೂಕಿನ ದಂಡಾಧಿಕಾರಿಗಳಾಗಲಿ, ಡಿ ಎಸ್ ಪಿಗಳಾಗಲಿ, ಪೊಲೀಸ್ಗಳಾಗಲಿ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಖಾನಾಪುರ ಗ್ರಾಮದಲ್ಲಿ ಶಾಂತಿ ರೀತಿಯಿಂದ ಕೂತುಕೊಂಡು ಶಾಂತಿ ಸಭೆಯನ್ನು ಸಭೆ ಸಭೆ ನಡೆಸಿಕೊಂಡು ಈ ಶಾಂತಿ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ಧನ್ಯ ಹೇಳುತ್ತೇವೆ. ಜೊತೆಗೆ ಈ ನಮ್ಮ ಕುರುಬ ಸಮಾಜಕ್ಕೆ ಮುಂದೊಂದು ದಿನ ಈ ಯಾರೇ ಆಗಲಿ ಮೇಲ್ಜಾತಿ ವರ್ಗದವರು ಯಾರು ಕೂಡ ಈ ಮತ್ತೆ ಧಕ್ಕೆಯನ್ನು ಮಾಡಿದ್ರೆ ಮಾಡಿದ್ರೆ ನಾವು ಕೂಡ ಮತ್ತೆ ಮುಂದೆ ಹೋರಾಟದ ಸದಾ ಮಾಡುತ್ತೇವೆ ಅಂತ ಹೇಳ್ತಾ, ನನ್ನ ಹೆಸರು ಆಕಾಶ್ ದೇಗಾವ, ಸಕಲ ಸರ್ವಜ ಸಂಘಟನೆ ಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಜೊತೆಗೆ ರಿಪೋರ್ಟರ್ ಕೆಲಸ ಮಾಡ್ತೀನಿ ಆಳಂದಲ್ಲಿ. Thank you, ಧನ್ಯವಾದಗಳು.